Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 25. ಇಂದಿನ ಸಂಚಿಕೆಯಲ್ಲಿ ಶ್ರೀ ಟಿಬೆಟ್ನಲ್ಲಿ ವಾದ ಮಾಡುವಾಗ ಪರಿಸ್ಥಿತಿ ಏನೇ ಆಗಿದ್ರೂ ಅವಳ ಮಾನ ಪ್ರಾಣಕ್ಕಿಂತ ಯಾವುದು ದೊಡ್ಡದಲ್ಲ ಎಂದು ಯಾವ ಪುರುಷ ಅವಳ ಜೊತೆ ನಿಂತು ಅವಳ ಕೈ ಹಿಡಿತಾನೋ ಅವನಿಗೆ ನನ್ನದೊಂದು ಸಲಾಂ. ಯಾವ ಪುರುಷ ಅವಳನ್ನು ಅರ್ಥ ಮಾಡ್ಕೊಳ್ದೆ ಮೃಗವಾಗಿ ತುಚ್ಛವಾಗಿ ನಡ್ಕೋತಾನೋ ಅವನಿಗೆ ನನ್ನ ಧಿಕ್ಕಾರ ಎಂದವಳ ಕಣ್ಣಲ್ಲಿ ಎಲ್ಲಿಲ್ಲದ ನೋವು ದುಃಖ ತುಂಬಿದೆ. ಆ ಟಿಬೆಟ್ನಲ್ಲಿ ತುಂಬ ಮೌಲ್ಯಭರಿತವಾದ ವಾದವನ್ನು ಮಾಡಿದ ಶ್ರೀನಿಕಾಗೆ ಮೊದಲ ಬಹುಮಾನ ಸಿಕ್ಕಿತು. ಇದನ್ನೆಲ್ಲ ಕೇಳ್ಕೊಂಡ ವಿರಾಟ್ ಹೃದಯ ಒಂದೇ ಸಮನೆ ಹೊಡೆದೋಗಿತ್ತು. ಮುಂದೆ ವಿರಾಟ್ಗೆ ಅವಳ ಮಾತುಗಳು ನಿಜಕ್ಕೂ ಅವನ ಕಾನ್ಫಿಡೆನ್ಸ್ನ ಕುಕ್ಕೋ ಹಾಗೆ ಮಾಡಿತು. ಅಷ್ಟೊತ್ತಿಗೆ ಚಿತ್ರ ಅವರು ವಿರಾಟ್ ಬನ್ನಿ ಎಂದು ಕರ್ಕೊಂಡೋಗಿ ನೀವು ಇಲ್ಲೇ ಇರಿ ಎಂದು ಅವನನ್ನು ಮರಿಯಲ್ಲಿ ನಿಲ್ಲಿಸಿ ಗೆದ್ದು ಪ್ರೈಸ್ ಹಿಡಿದು ಬರುತ್ತಿದ್ದ ಹುಡುಗಿ ಮುಂದೆ ಚಿತ್ರ ಅವರು ನಿಂತರು. ಶ್ರೀ ಹಾಯ್ ಅಮ್ಮ ಎಂದಳು. ಚಿತ್ರ ಅವರು ನಗುತ್ತಾ ಹೀಗೆ ಪಿಕ್ ಮಾಡೋಣ ಅಂತ ಬಂದೆ ಎಂದು, ಹೇಗಿದೆ ನಿನ್ನ ಸ್ಟಡಿ ಮತ್ತು ಟ್ರೈನಿಂಗ್ ಎಂದರು. ಶ್ರೀ ಸೂಪರ್ ಎಂದು ನಗುತ್ತಾ ಬರುತ್ತಿದ್ದ ಹುಡುಗಿನ, ಶ್ರೀ ನೀನು ಸ್ಟೇಜ್ ಮೇಲೆ ಹಾಡಿದ ಮಾತು ನಿಜನಾ? ಅಕಸ್ಮಾತು ನೀನಂಥ ಹುಡುಗನನ್ನು ಮದುವೆ ಆದರೆ ನೀನು ಅವನನ್ನು ಬಿಟ್ಬಿಡ್ತೀಯಾ ಎಂದರು ಸೀರಿಯಸ್ ಆಗಿ. ವಿರಾಟ್ ಮರೆಯಲ್ಲಿ ನಿಂತು ಅವಳ ಉತ್ತರಕ್ಕಾಗಿ ಕಾದಿದ್ದ. ಶ್ರೀ ಅಲ್ಲೇ ನಿಂತು ಚಿತ್ರ ಅವರನ್ನು ಒಮ್ಮೆ ನೋಡಿ, ಅಮ್ಮ ನಾನು ನಿಮಗೆ ಒಂದು ವಿಷಯ ಹೇಳೋದಿದೆ. ಅದು ನಾನು ಸಾವು ಬದುಕಿನ ಮಧ್ಯೆ ಇರುವಾಗ ನಿಮಗೆ ಸಿಕ್ಕಿದ್ದಾಗ ನೀವು ಯಾರಮ್ಮ, ನೀನು ಯಾಕೀಗಿದ್ದೀಯಾ ಅಂತ ಕೇಳ್ತಿದ್ರಿ ಅಲ್ವಾ? ಅದಕ್ಕೆ ಉತ್ತರ ಕೊಡುವ ಸಮಯ ಈಗ ಬಂದಿದೆ ಎಂದಳು. ಚಿತ್ರ ಅವರು ಏನು ಹೇಳು ಶ್ರೀ ಎಂದರು. ಶ್ರೀ ಅದು ನಾನು ಆಲ್ರೆಡಿ ಅಂತ ಸಿಚುವೇಶನ್ನ ದಾಟಿ ಬಂದಿದ್ದೀನಿ ಅಮ್ಮ. ನನ್ನ ಲೈಫ್ನಲ್ಲೂ ಇಷ್ಟವಿಲ್ಲದ ಮದುವೆ ಜೊತೆಗೆ ನಂಬಿಕೆ ಅನ್ನೋ ಪದದ ಅರ್ಥ ಗೊತ್ತಿಲ್ಲದ ವ್ಯಕ್ತಿ ಜೊತೆಗೆ ಒಂದು ವರ್ಷ ಮನೆ ಕೆಲಸದವಳ ಥರ ಬದುಕು ನಡೆಸಿ ಬಂದಿದ್ದೀನಿ. ಆ ವ್ಯಕ್ತಿಯಿಂದ ನನ್ನ ಜೀವಕ್ಕೆ ಜೀವ ಹಾಕಿದ್ದ, ನನಗಾಗಿ ಮಿಡಿಯುತ್ತಿದ್ದ ನನ್ನ ತಂದೆ ಕಳ್ಕೊಂಡು ಅನಾಥೆಯಾಗಿ ಬೀದಿಲಿ ನಿಂತೆ ಎಂದು ತುಟಿ ಕುಂಕಿಸಿ, ಆ ವ್ಯಕ್ತಿ ಬಗ್ಗೆ ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಇದಕ್ಕಿಂತ ನಾನು ಬೇರೇನೂ ಹೇಳಲ್ಲ, ಪ್ಲೀಸ್ ಎಂದವಳು ಕಣ್ತುಂಬಿ ನಿಂತ ಹುಡುಗಿ ಕಣ್ಣು ಒರೆಸಿದ ಚಿತ್ರ ಅವರು, ಅದೆಲ್ಲ ಮುಗ್ದೋಗಿರೋ ಕತೆ ಶ್ರೀ. ಅಕಸ್ಮಾತ್ ನಿನ್ನ ಗಂಡ ತನ್ನ ತಪ್ಪನ್ನು ಅರಿತು ಬಂದರೆ ಎಂದರು. ಶ್ರೀ, ನೋ, ಅವ್ರ ಮುಖ ಕೂಡ ನಾನು ನೋಡಲ್ಲ. ಅವರಿಂದ ನಾನು ಪಟ್ಟ ನೋವೇ ಸಾಕಾಗಿದೆ. ನನಗೆ ಯಾರ ಅವಶ್ಯಕತೆಯೂ ಬೇಡ ಎಂದು ನಾನು ಎಲ್ಲ ಮರ್ತಿದ್ದೀನಿ. ಮತ್ತೆ ಮತ್ತೆ ಆ ಮನುಷ್ಯನ ನೆನೆಸ್ಕೊಳ್ಳೋಕ್ಕೆ ಇಷ್ಟಪಡಬಾರ್ದು ಅಂತಾನೆ ನಾನು ಈ ವಿಷಯನ ನಿಮ್ಮ ಹತ್ರ ಹೇಳಿರಲಿಲ್ಲ. ಇನ್ನು ಮುಂದೆ ಕೂಡ ನಾನು ಆ ಮನುಷ್ಯನ ನೆನಪಿಸ್ಕೊಳ್ಳಲ್ಲ ಎಂದವಳು, ನೀವು ಕೂಡ ನೆನಪಿಸಲ್ಲ ಅಂತ ನಂಬಿದ್ದೀನಿ ಎಂದು ನಾನು ಬುಕ್ಸ್ ತರ್ತೀನಿ ಎಂದವಳು ಕ್ಲಾಸ್ ರೂಮ್ ಕಡೆ ಹೋಗ್ತಾಳೆ. ಅಲ್ಲೇ ಮರಿಯಲ್ಲಿ ನಿಂತು ಕೇಳ್ತಿದ್ದ ವಿರಾಟ್ ಮುಖ ಬಾಡೋಗಿತ್ತು. ಅವನಿಗೆ ಈ 2 ವರ್ಷ ಅವಳನ್ನು ಹುಡುಕುವಾಗ ಸಿಕ್ಕೇ ಸಿಗ್ತಾಳೆ, ನಾಳೆ ದಿನ ಅವಳನ್ನು ಕ್ಷಮಿಸು ಅಂತ ಕೇಳಿ ಮನೆಗೆ ಕರ್ಕೊಂಡು ಬರ್ತೀನಿ ಅನ್ನೋ ದೊಡ್ಡ ಹೋಪಿತ್ತು. ಬಟ್ ಇವತ್ತು ಅವಳಾಡಿದ ಮಾತು ಕೇಳಿ ಹುಡುಗ ಕುಸಿದೋದ, ನಿಂತಲ್ಲೇ ಶಿಲೆಯಾಗಿ ನಿಂತಿದ್ದ. ಚಿತ್ರ ಅವರು ವಿರಾಟ್ ಅವರನ್ನು ಕರೆದು ಬನ್ನಿ ಎಂದು ಆಡಿಟೋರಿಯಂನಲ್ಲಿ ನಿಲ್ಲಿಸಿ, ನೋಡಿ ಮಿಸ್ಟರ್ ವಿರಾಟ್, ಈಗ ನೀವು ಅವಳಿಂದ ದೂರ ಇರೋದೇ ಬೆಟರ್ ಎಂದರು. ವಿರಾಟ್ ಒಂದ್ಸಲ ಅವಳ ಜೊತೆ ಎಂದಾಗ ಚಿತ್ರ ಅವರು, ಬೇಡ ವಿರಾಟ್, ಅವಳು ನನಗೆ ಹೇಗೆ ಸಿಕ್ಕಳು ಅಂತ ಗೊತ್ತಾ? ಎಂಥ ಪರಿಸ್ಥಿತಿಯಿಂದ ನಾನು ಅವಳನ್ನು ಕಾಪಾಡಿ ಅವಳನ್ನು ಎಷ್ಟು ಧೈರ್ಯವಾಗಿ ಮಾತಾಡೋ ಹಾಗೆ ಮಾಡೋಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಗೊತ್ತಾ? ಅವಳು ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಅಂತ ನೀರಲ್ಲಿ ಬಿದ್ದಿದ್ದವಳು. ನಾನು ಅವಳನ್ನು ಕಾಪಾಡಿ ವಿಷಯ ಕೇಳಿದ್ರೆ ಅವಳು ಶಾಕ್ನಲ್ಲಿ 1 ತಿಂಗಳು ಮಾತಾಡಲಿಲ್ಲ. 1 ತಿಂಗಳ ಟ್ರೀಟ್ಮೆಂಟ್ನ ನಂತರ ಅವಳು ನನ್ನ ಜೊತೆ ಮಾತಾಡಿದ್ದು. ಆಗ ನಾನು ಅವಳ ಬಗ್ಗೆ ಕೇಳಿದಾಗ ಅವಳು ಕೊಟ್ಟ ಉತ್ತರ, ಯಾರೂ ಇಲ್ಲದ ಅನಾಥೆ, ಈ ಭೂಮಿ ಮೇಲೆ ನನ್ನವರು ಅಂತ ಯಾರೂ ಇಲ್ಲದ ನತಾದೃಷ್ಟ ಹುಡುಗಿ, ನನಗೆ ಜೀವನನೇ ಸಾಕಾಗಿದೆ, ಯಾಕೆ ಬದುಕಿಸಿದ್ರಿ, ನನಗೆ ಈ ಕೆಟ್ಟ ಬದುಕು ಬೇಡ ಎಂದು ಮತ್ತೆ ಅಲ್ಲೇ ಇದ್ದ ಹಾಸ್ಪಿಟಲ್ ಇನ್ಸ್ಟ್ರೂಮೆಂಟ್ನಲ್ಲಿ ಕೈ ಕಟ್ ಮಾಡ್ಕೊಳ್ಳೋಕೆ ನೋಡಿದ್ಲು. ಆಗ ನಾನು ಅವಳನ್ನು ತಡೆದು ಇನ್ನ ನಿನಗಾಗಿ ಬದುಕು ಅಂತ ಕೌನ್ಸಿಲಿಂಗ್ ಕೊಡಿಸಿ ಇಷ್ಟರ ಮಟ್ಟಿಗೆ ಅವಳು ಎಲ್ಲ ಮರೆತು ಬದುಕನ್ನು ಕಟ್ಕೊಳ್ಳೋ ಹಾಗೆ ಮಾಡಿದ್ದೀನಿ. ಅವಳ ಜೀವನದಲ್ಲಿ ಮದುವೆಯಿಂದ ಈ ಥರ ಆಗಿದೆ ಅಂತ ಗೊತ್ತಾಗಿದೆ ಇದೇ ಮೊದಲು. ಅವಳನ್ನು ಅವಳ ಪಾಡಿಗೆ ಬಿಟ್ಬಿಡಿ, ಅದೇ ನೀವು ಅವರಿಗೆ ಮಾಡುವ ಉಪಕಾರ ಎಂದರು ದಿಟ್ಟವಾಗಿ. ವಿರಾಟ್ ಆಲ್ರೆಡಿ ಅರ್ಧ ಕುಗ್ಗಿದ್ದ, ಇನ್ನು ಈಗಂತೂ ಪೂರ್ತಿ ಕುಗ್ಗಿದ್ದ. ಚಿತ್ರ ಅವರ ಮುಂದೆ ನಿಂತು ತನ್ನ ಬ್ಲಾಂಕ್ ಚೆಕ್ ಬರೆದು, ಮೇಡಮ್, ಇದು ನನ್ನ ವೈಫ್ಗಾಗಿ, ಅವಳನ್ನು ನೀವು ನೋಡ್ಕೊಳ್ಳೋಕ್ಕೆ. ಇದೆಲ್ಲ ನನ್ನದಲ್ಲ, ಇದೆಲ್ಲ ಅವಳದೆ. ಅವಳಿಗೆ ನಾನು ಡೈವರ್ಸ್ ಕೊಟ್ಟಿದ್ರೆ ಅವಳಿಗೆ ಏನಿಲ್ಲ ಅಂದರೂ 200 ಕೋಟಿ ಕೊಡಬೇಕು ಅಂದ್ಕೊಂಡಿದ್ದೆ ಪರಿಹಾರವಾಗಿ. ಬಟ್ ಈಗ ಅವಳ ಮುಂದಿನ ಜೀವನಕ್ಕೆ ಆಗುತ್ತೆ ಎಂದು ಅವರ ಕೈಗೆ ಚಕ್ಕಿಟ್ಟು ಅಲ್ಲಿ ನಿಲ್ಲದೆ ಸೀದಾ ಹೋಗ್ತಾನೆ. ಹೋಗುವಾಗ ಮರೆಯಲ್ಲಿ ನಿಂತು ಅವಳು ಚಿತ್ರ ಅವ್ರ ಜೊತೆ ನಗುತ್ತಾ ಹೋಗೋದನ್ನು ನೋಡಿ ವಿರಾಟ್, ನಿನ್ನದಲ್ಲ ಶ್ರೀ, ನನ್ನದು ನನ್ನದೃಷ್ಟ, ನನ್ನದು ಎಂದು ಅಲ್ಲಿ ನಿಲ್ಲದೆ ಹೋಗ್ತಾನೆ. ಅದಾದಮೇಲೆ ಚಿತ್ರ ಬಳಿ ಹೇಗಿದ್ದಾಳೆ ಅನ್ನೋದನ್ನು ಬಿಟ್ಟು ಬೇರೇನು ವಿರಾಟ್ ಕೇಳ್ತಿರ್ಲಿಲ್ಲ. ವಾಸ್ತವ ಜೋರಾಗಿ ಯು ಎಂದು ಶ್ರೀ ಕೂಗಿದ್ದು ಶಬ್ದ ಆಗಿದ್ದು ನೋಡಿ ವಿರಾಟ್ ವಾಸ್ತವಕ್ಕೆ ಬಂದು ಕಣ್ಬಿಟ್ಟು ನೋಡಿದ್ರೆ ಅಲ್ಲಿ ಅವನ ಬಾಡಿಗಾರ್ಡ್ ಶ್ರೀ ಕಡೆ ಗನ್ನು ತಿರುಗಿಸಿರೋದು ನೋಡಿ ತಡ ಮಾಡದೆ ಮೇಲೆ ಇದ್ದ. ಅಷ್ಟೊತ್ತಿಗೆ ಶ್ರೀ ಆ ಬಾಡಿಗಾರ್ಡ್ಗೆ ಒಂದು ಕೆನ್ನೆಗೆ ಗುತ್ತಿ ಹಿಂದೆ ಬೀಳಿಸಿದ್ಲು. ಆ ಬಾಡಿಗಾರ್ಡ್ ಬೇಗ ಬಿರುಸಾಗಿ ವಿರಾಟ್ ಕಡೆ ಹೋಗೋದು ನೋಡಿ ಶ್ರೀ ತಾನು ಹೈಡ್ ಮಾಡಿ ತಂದಿದ್ದ ಸೌಂಡ್ ಪ್ರೂಫ್ ಸೈಲೆನ್ಸರ್ ಗನ್ ತೆಗೆದು ಫೈರ್ ಮಾಡಿದ್ಲು ಅವನ ಕಾಲಿಗೆ. ವಿರಾಟ್ ಕೂಡ ಅವನ ಕಡೆ ಬರ್ತಿದ್ದ ಬಾಡಿಗಾರ್ಡ್ಸ್ನ ಜಾಡಿಸಿ ಒದ್ದು ಕೆಳಗೆ ಉರುಳಿಸಿ ಹೊರಗಿದ್ದ ತನ್ನ ಬಾಡಿಗಾರ್ಡ್ಸ್ನ ಕರೆದು ಅಲ್ಲಿ ಕೊಲ್ಲೋಕೆ ಬಂದಿದ್ದವನನ್ನು ಇಳಿಸಿ ಇವನನ್ನು ನಮ್ಮ ಗೋಡನಲ್ಲಿ ಕಟ್ಟಾಕಿ, ಯಾರಿಗೂ ಗೊತ್ತಾಗಬಾರ್ದು ಎಂದು ಅವನ ಕೊರಳ ಹಿಡಿದು ಹೊರಗೆ ದೂಡ್ದ. ವಿರಾಟ್ ಮಾತು ಕೇಳಿದ ಶ್ರೀ, ನೋ, ನಾನು ಕಸ್ಟಡಿಗೆ ತಗೋತಿದ್ದೀನಿ ಎಂದಳು. ವಿರಾಟ್, ಸಾರಿ ಶ್ರೀ, ನಿಮ್ಮ ಪೊಲೀಸ್ನವ್ರ ಮೇಲೆ ನನಗೆ ನಂಬಿಕೆ ಇಲ್ಲ, ಸೊ ನಾನು ಇವನನ್ನು ವಿಚಾರಿಸ್ತೀನಿ ಎಂದು ಬೇಗ ಕರ್ಕೊಂಡೋಗಿ, ಯಾರಿಗೂ ಗೊತ್ತಾಗಬಾರ್ದು ಎಂದ ಗಂಭೀರವಾಗಿ. ಶ್ರೀ ನೋ ಎಂದು ತಡೆಯೋಕೆ ನೋಡಿದ್ರೆ ವಿರಾಟ್ ತನ್ನ ಬಾಡಿಗಾರ್ಡ್ಸ್ಗಳ ಕಡೆ ಕಣ್ಸನ್ನೆಯಲ್ಲಿ ಹೋಗಿ ಎನ್ನುವಂತೆ ಹೇಳ್ದ. ಶ್ರೀ ತನ್ನ ಗನ್ ತೆಗೆದು ಕರ್ಕೊಂಡು ಹೋಗುತ್ತಿದ್ದವರ ಕಡೆ ತಿರುಗಿದ್ರೆ ವಿರಾಟ್ ಅವಳ ಎರಡು ಕೈ ಹಿಂದಿನಿಂದ ಲಾಕ್ ಮಾಡ್ದ ಅವರು ಹೋಗುವವರೆಗೂ. ಶ್ರೀ, ಹೇ ಮಿಸ್ಟರ್, ಬಿಡಿ ನನ್ನ ಎಂದು ತನ್ನ ಪ್ರೊಟೆಕ್ಷನ್ಗಾಗಿ ಕಲಿತ ವಿದ್ಯೆನ ಅವನ ಮೇಲೆ ಪ್ರಯೋಗ ಮಾಡೋಕ್ಕೆ ಮುಂದೆ ತಿರುಗಿ ಕೈ ಎತ್ತಿದ ಹುಡುಗಿ ಕಣ್ಣು ಬಿದ್ದಿದ್ದೆ. ವಿರಾಟ್ ಬಲಗೈ ತೋಳಲ್ಲಿ ಬುಲೆಟ್ ಬಿದ್ದ ಜಾಗದಲ್ಲಿ ರಕ್ತ ಹರಿತಿದ್ದಿತ್ತು. ವಿರಾಟ ಆ ನೋವಲ್ಲೂ ಅವಳ ಕೈ ಹಿಡಿದಿದ್ದ. ಶ್ರೀ ಎತ್ತಿದ ತನ್ನ ಕೈನ ಇಳಿಸಿ, ಬಿಡ್ರಿ, ಇದು ಕಾನೂನಿಗೆ ವಿರುದ್ಧ ಎಂದಳು ಕೋಪದಲ್ಲಿ. ವಿರಾಟ್, ಗೊತ್ತು, ಆದರೆ ಈ 3 ಸಲ ಬುಲೆಟ್ ಬಿದ್ದಾಗಲೂ ಸರಿಯಾಗಿ ರೆಸ್ಪಾನ್ಸ್ ಮಾಡೋದಿದ್ದಿದ್ದು ಇದೇ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್. ಸೊ ನನ್ನ ನಾನು ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಗೊತ್ತಿದೆ, you please quite ಎಂದ.
ಶ್ರೀ ಅವನ ಕೈ ತುಂಬ ಹಾಡಿಸ್ತಿದ್ರೆ ಅವನ ಕೈಯಿಂದ ಬ್ಲಡ್ ಬರ್ತಿತ್ತು. ಶ್ರೀ, ಬಿಡಿ, ನಿಮ್ಮ ಕೈಯಲ್ಲಿ ಬ್ಲಡ್ ಬರ್ತಿದೆ ಎಂದಳು ತುಸು ಗಾಬರಿನಲ್ಲಿ ಉಪ್ಪು ಗಂಟಿಗೆ. ವಿರಾಟ್, ಇರ್ಲಿ ಬಿಡು, ನಿನ್ನ ಕೈ ಬಿಟ್ಟರೆ ಅವನನ್ನು ಕರ್ಕೊಂಡು ಹೋಗೋಕ್ಕೆ ಬಿಡಲ್ಲ, ಅದಕ್ಕೆ ಹಿಡ್ಕೊಂಡಿದ್ದೀನಿ ಎಂದು ಇನ್ನೂ ಹಿಡಿತನ ಬಿಗಿ ಮಾಡ್ದ. ಶ್ರೀ ಅವನ ಕೈ ಕದಲಿಸಿದಷ್ಟು ಅವನ ಕೈಯಿಂದ ಬ್ಲಡ್ ಹರಿದು ನೆಲ ಸೊಕ್ತು. ಶ್ರೀ ಸೈಲೆಂಟ್ ಆಗಿ ನಿಂತಳು. ಅವಳ ದೃಷ್ಟಿ ಅವನ ಶೋಲ್ಡರ್ ಮೇಲೆ ಇದ್ರೆ ವಿರಾಟ್ ಕಣ್ ಮಾತ್ರ ಅವಳ ಮೇಲೆ ಇದೆ. ವಿರಾಟ್, ಆಫ್ಟರ್ ಆಲ್ ಒಂದು 100 ಗ್ರಾಮ್ ಬ್ಲಡ್ ಹೋಗುತ್ತೆ ಬಿಡು, ಅದಕ್ಕೆ ಯಾಕೆ ಇಷ್ಟು ಟೆನ್ಷನ್ ಆಗ್ತಿದ್ಯಾ ಎಂದ ಕೂಲಾಗೆ. ಶ್ರೀ, ಶಟಪ್ ಎಂದು ಕೈ ಬಿಡಿ, ನಾನು ಅವನನ್ನು ಕಸ್ಟಡಿಗೆ ತಗೊಳ್ಳಲ್ಲ ಎಂದಳು ಅವನ ಕಡೆ ನೋಡದೆ ಕೋಪದಲ್ಲಿ. ವಿರಾಟ್, ನೋ, ನನಗೆ ನಂಬಿಕೆ ಇಲ್ಲ ಅಂದ ಖಡಕ್ಕಾಗಿ. ಶ್ರೀ ಅವನ ಕಡೆ ನೋಡಿ, ನಿಮಗೆ ಯಾವತ್ತಿಗೂ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ, ಇದೇನೋ ಹೊಸ್ತಲ್ವಲ್ಲ ಎಂದು ತುಟಿ ಕೊಂಕಿಸಿದ್ಲು. ವಿರಾಟ್ ತಕ್ಷಣ ಅವಳನ್ನು ಬಿಟ್ಟ. ಶ್ರೀ ಅವನಿಂದ ದೂರ ಸರಿದು ಡೋರ್ ತೆಗೆಯೋಕೆ ನೋಡುವ ಹುಡುಗಿ ನಡು ಬಳಸಿ, ಇದಕ್ಕೆ ನಾನು ಬಿಟ್ಟಿರಲಿಲ್ಲ ಎಂದ. ಶ್ರೀ, ಬಿಡಿ ಎಂದು ಅವನ ಕೈ ಬಿಡಿಸೋಕೆ ನೋಡುತ್ತಾ, ತಪ್ಪು ಮಾಡ್ತಿದ್ದೀರಾ ಮಿಸ್ಟರ್ ವಿರಾಟ್, ನಾನು ನಿಮಗೆ ಸಹಾಯ ಮಾಡೋಕ್ಕೆ ಅವನನ್ನು ಎಂಕ್ವೈರಿ ಮಾಡ್ತೀನಿ ಎಂದಳು. ವಿರಾಟ್ ಅವಳು ಬಿಡಿಸಿಕೊಳ್ಳೋಕೆ ನೋಡಿದಷ್ಟು ಅವನ ಹಿಡಿತ ಬಿಗಿ ಹಿಡಿದು, ನೋ, ನಿಮ್ಮಲ್ಲಿ ಕೆಲವು ಇನ್ಫಾರ್ಮರ್ ಇದ್ದಾರೆ, ಅವರು ಖಂಡಿತ ಆ ಸೀಕ್ರೆಟ್ ವ್ಯಕ್ತಿಗೆ ಹೇಳೇ ಹೇಳ್ತಾರೆ, ಇದು ಎರಡನೇ ಸಲ ಹೀಗೆ ಆಗಿರೋದು, ಅದಕ್ಕೆ ನಾನು ಈಗಲೂ ಆ ತಪ್ಪು ಮಾಡಲ್ಲ ಎಂದು ಅವಳನ್ನು ಗಟ್ಟಿಯಾಗಿ ಹಿಡಿದು ಹಾಸ್ಪಿಟಲ್ ಬೆಡ್ ಮೇಲೆ ತಳೆದ. ಶ್ರೀ ಎದ್ದು ಹೋಗೋಕೆ ನೋಡುವ ಹುಡುಗಿ ಮತ್ತೊಮ್ಮೆ ವಿರಾಟ್ ಕೈಯಲ್ಲಿ ಲಾಕ್ ಆದ್ಲು. ಅವಳ ಬಳಿ ಇದ್ದ ಫೋನ್ ತಗೊಳ್ಳೋಕೆ ಹೋದರೆ ಅದನ್ನು ದೂರ ಎಸೆದ ವಿರಾಟ್. ಲುಕ್ ಶ್ರೀ, ಸ್ವಲ್ಪ ಅವರು ಹಾಸ್ಪಿಟಲಿಂದ ಹೊರಗೆ ಹೋಗ್ತಿದ್ದಂತೆ ನನಗೆ ಒಂದು ಕಾಲ್ ಬರುತ್ತೆ, ಅಲ್ಲಿಯವರೆಗೂ ನೀನು ಸೈಲೆಂಟಾಗಿ ಇದ್ಬಿಡು, ಆಮೇಲೆ ನಾನೇ ನಿನ್ನ ಬಿಡ್ತೀನಿ ಎಂದ ಅವಳ ಕೋಪದ ಮುಖ ನೋಡಿ ಪೊಲೈಟ್ ಆಗಿ. ವಿರಾಟ್ನ ಟಾರ್ಗೆಟ್ ಮಾಡಿರೋದಾದರೂ ಯಾರು? ಶ್ರೀನಿಕಾ ವಿರಾಟ್ಗೆ ಸಹಾಯ ಮಾಡ್ತಾಳ? ಮುಂದೆ ತಿಳ್ಕೊಳ್ಳೋಣ ಮುಂದಿನ ಎಪಿಸೋಡ್ನಲ್ಲಿ. ಎಂದಿನಂತೆ ಈ ಕತೆ ಮುಂದುವರಿಯೋದು. ನಿಮಗೆ ಈ ಕತೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.